Lights, camera, Edison. ಬಲ್ಬ್ನ ಕಂಡುಹಿಡಿದಿದ್ದ ಎಡಿಸನ್ ಅವ್ರಿಗೂ ಸಿನಿಮಾಗೂ ಒಂದು ಸ್ಪೆಷಲ್ ನಂಟಿದೆ ಅಂತ ನಿಮಗೆ ಗೊತ್ತಿತ್ತಾ? Welcome to Cinema Paradiso. ಇವತ್ತಿನ episode Edison and Edison Pictures ಬಗ್ಗೆ. ಸಿನಿಮಾ ಒಂದು ಪುಟ್ಟ ಅಂಬೆಗಾಲಿಡೋದಕ್ಕೆ ಶುರು ಮಾಡಿದ್ದು 1889ರಲ್ಲಿ. ಸ್ಟಿಲ್ ಇಮೇಜಸ್ಸಿಂದ ಮೂವಿಂಗ್ ಪಿಕ್ಚರ್ಸ್ಗೆ ಟ್ರಾನ್ಸಿಷನ್ ಆಗ್ತಿದ್ದಿದ್ದ ಕಾಲ ಅದು. ಜೂಲ್ಸ್ ಮರೆ ಅವರು ಹ್ಯೂಮನ್ಸ್ ಅಂಡ್ ಆನಿಮಲ್ ಮೂವ್ಮೆಂಟ್ಸ್ನ ಸ್ಟಡಿ ಮಾಡೋದಕ್ಕಂತಾನೆ ಗನ್ ಶೇಪಲ್ಲಿ ಒಂದು ಫೋಟೋಗ್ರಫಿ ಡಿವೈಸ್ನ ಇನ್ವೆಂಟ್ ಮಾಡ್ತಾರೆ. This technique was called as chronophotography. ಇದರಿಂದ ಇನ್ಸ್ಪೈರ್ ಆದಂಥ ಎಡಿಸನ್ ಅಂಡ್ ಡಿಕ್ಸನ್ ಅವರು ಮೋಷನ್ ಪಿಕ್ಚರ್ಸ್ನ ಡಿಸ್ಪ್ಲೇ ಮಾಡೋಕ್ಕಂತಾನೆ ಒಂದು ಡಿವೈಸ್ನ ಕಂಡುಹಿಡಿತಾರೆ. ಇದ್ರ ಹೆಸರೇ ಕೈನೆಟೋಸ್ಕೋಪ್. ಸಿಂಪಲಾಗಿ ಹೇಳಬೇಕು ಅಂತಂದರೆ, ಇವಾಗ ನಾವೇನು ಬರ್ಸ್ಟ್ ಶಾಟ್ಸ್ ಅಂತ ಯೂಸ್ ಮಾಡ್ತೀವಿ, ಅದರಲ್ಲಿ ಇಮೇಜಸ್ನ ಸೀಕ್ವೆನ್ಷಿಯಲ್ ಪ್ಲೇಸ್ ಮಾಡಿದಾಗ ಒಂದು ಇಲ್ಯೂಷನ್ ಆಫ್ ಮೂವ್ಮೆಂಟ್ ಕ್ರಿಯೇಟ್ ಆಗುತ್ತಲ್ಲ, ಎಕ್ಸಾಕ್ಟ್ಲಿ ಕೈನೆಟೋಸ್ಕೋಪ್ ಕೂಡ ಹಾಗೆ ವರ್ಕ್ ಆಗ್ತಿತ್ತು, ಬಟ್ ವಿತ್ ಫಿಲ್ಮ್ ಸ್ಟ್ರಿಪ್ಸ್. ಈ ಡಿವೈಸಲ್ಲಿ ಆಟ್ ಅ ಟೈಮ್ ಒಬ್ಬರು ಮಾತ್ರ ಮೋಷನ್ ಪಿಕ್ಚರ್ನ ನೋಡೋಕ್ಕಾಗ್ತಿತ್ತು. ಈ ಗ್ರೌಂಡ್ ಬ್ರೇಕಿಂಗ್ ಇನ್ವೆನ್ಷನ್ನ ಹೇಗಾದರೂ ಮಾಡಿ ಜನಕ್ಕೆ ತಲುಪಿಸ್ಲೇಬೇಕು ಅಂತ 1893ಯಲ್ಲಿ ಫಸ್ಟ್ ಟೈಮ್ ಪಬ್ಲಿಕ್ ಡಿಸ್ಪ್ಲೇಗೆ ಇಡ್ತಾರೆ. ಎಡಿಸನ್ ಪಿಕ್ಚರ್ಸ್ ಬ್ಯಾನರ್ ಕೆಳಗೆ ವರ್ಲ್ಡ್ ವೈಡ್ ಟ್ರಾವೆಲ್ ಮಾಡ್ತಾ ಎಲ್ಲ ಕಡೆ ಡಿಸ್ಪ್ಲೇ ಮಾಡ್ತಾ ಬರ್ತಾರೆ. Thus the first ever prototype of a projector was born. ಲೈಟಾಗಿ ಹುಟ್ಟಿದ ಕ್ಯೂರಿಯಾಸಿಟಿಯಿಂದ ಸಿನಿಮಾನ ಲೈಮ್ ಲೈಟಿಗೆ ತಂದಂಥ ಎಡಿಸನ್ ಅವ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ನಾವು ಬರ್ತೀವಿ. Until then, stay tuned.